இது சுனாவணை அங்கே இன்னொரு அந்த மகாபிரபு வேஷுத்தேன் நலவத்தி அப்படாத வீட்டு விளையாடுற பரிச்சை கடக்கே வந்து சுவாமி ஜனசாமே நன்க இல்ல நெலிவ ஜனசிய முக்கிய அல்ல இதெல்லாம் மாதம டிவி ಬದಲಾವಣೆ ಆಗ್ಬೇಕಂದ್ರೆ ಆ ಜನಸಾಮಾನ್ಯ ಕೇಳ್ಲಿಕ್ಕೆ ವಿಷಯ ಇನ್ನೊಬ್ರು ನಮ್ ಸಾವು ಹೇಳಿದ್ರೆ ಅದನ್ನ ಓಟ್ ಆಗ್ತಾ ಇಲ್ಲ ಅವ್ರು ಮಹಾಪ್ರಭು ಹೇಳಿದ್ರೆ ಮಹಾಪ್ರಭು ಓಟ್ ಆಗ್ತಾರೆ ಒಬ್ಬ ಹೆಣ್ಣು ನನ್ನ ಯಜಮಾನ್ ತೋರ್ ಅವನು ಓಟ್ ಆಗ್ತಾನೆ ಅಂತ ನಾನು ಸಿಂಪಲ್ ಆಗಿ ಒಂದು ಪ್ರಶ್ನೆ ಕೇಳಿದೆ ಏರ್ಪೋರ್ಟ್ಗಳು ಬದಲಾಗಿದೆ ಏರ್ಪೋರ್ಟ್ ಕೈ ಬದಲಾಗಿದೆಯಲ್ಲ ಅದಾನಿ ಕೈ ಬದಲಾಗಿದೆ ಅಷ್ಟೇ ಏರ್ಪೋರ್ಟ್ ಟೋಲ್ ಗೇಟ್ ಮಾಫಿಯಾ ಗೊತ್ತಾ ನಿಮಗೆ ಸಾಮಾನ್ಯ ಜನರೇ ನೀವು ಟೋಲ್ ಪಾಸ್ ತಗೊಳ್ತೀರಲ್ಲ ಮಿನಿಮಮ್ ಬ್ಯಾಲೆನ್ಸ್ ನಾಲ್ನೂರು ರೂಪಾಯಿ ನಿಮ್ ಜೋಮಿಂದ ನಾಲ್ನೂರು ರೂಪಾಯಿನೇ ಒಂದು ಕೋಟಿ ಜನ ನಾಲ್ವರು ರೂಪಾಯಿ ಇಟ್ಟರೆ ಅದೇ ಇತ್ತು ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ರೆ ನಮ್ಮ ಮಹಾಪ್ರಭುಗೋಸ್ಕರ ಕೊಡ್ತೀವಿ ಹತ್ತು ರೂಪಾಯಿ ಜಾಸ್ತಿ ಆದ್ರೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆದ್ರೆ ನಿಮ್ಮನ್ನ ಮಂದ ಮಾಡ್ತಿದ್ದಾರೆ ಮಹಾಪ್ರಭು ಶ್ರೀ ಶ್ರೀ ಜಗದ್ಗುರು ಮಹಾ ಸುಳ್ಳುಗಾರ ಮಹಾಪ್ರಭುಗಳ ಹೊಸ ಸುಳ್ಳು ಈಗಷ್ಟೇ ಸುದ್ದಿ ಬಂದಿದೆ ನನಗೆ ಪರಿಹಾರ ಬರ ಪರಿಹಾರ ಹೇಳಿ ಕೇಂದ್ರವನ್ನ ಸರ್ಕಾರ ಕೇಳಿತ್ತು ಕರ್ನಾಟಕದ ಸರ್ಕಾರ ಇವತ್ತು ಬೆಳಿಗ್ಗೆ ಕೋರ್ಟ್ಗೆ ಹೋಗಿದ್ದಾರೆ ಅಲ್ಲಿ ಮಹಾಪ್ರಭುಗಳ ವಕೀಲರು ಇನ್ನೊಂದು ಸುಳ್ಳು ಹೇಳಿದ್ದಾರೆ ಏನ್ ಸುಳ್ಳು ಹೇಳಿದ್ದಾರೆ ಇವತ್ತು ಬರಹ ಪರಿಹಾರ ನೀವು ಕೇಂದ್ರಕ್ಕೆ ಕೇಳಬೇಕಾಗಿತ್ತು ನೇರವಾಗಿ ಅವರು ಸುಪ್ರೀಂ ಕೋರ್ಟ್ಗೆ ಬಂದಿದ್ದಾರೆ ಆದ್ದರಿಂದ ನಾವು ಕೊಡಕ್ಕಾಗಲ್ಲ ನೀವು ಸುಪ್ರೀಂ ಕೋರ್ಟ್ನವರು ದಯವಿಟ್ಟು ಒಂದು ನೋಟಿಸ್ ನಮಗೆ ಕಳಿಸಬೇಡಿ ಅದು ಕಳಿಸಿದ್ರೆ ಅದು ಚುನಾವಣೆಗೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹೆಲ್ಪ್ ಆಗುತ್ತೆ ಅಂತ ನೋಡಿ ಒಂದು ರಾಜ್ಯ ಅಕ್ಟೋಬರ್ ಮೂವತ್ತೊಂದರೊಳಗೆ ಬರವನ್ನ ಘೋಷಿಸಿ ಪರಿಹಾರ ಕೇಳುವುದು ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ನಲ್ಲೇ ಬರವನ್ನು ಘೋಷಿಸಿ ಕೇಳಿ ಅದಾದ ನಂತರ ನವೆಂಬರ್ ಡಿಸೆಂಬರ್ ಒಳಗೆ ಅಲ್ಲಿ ಹೋಗಿ ಚಾಣಕ್ಯರನ್ನ ಭೇಟಿ ಮಾಡಿ ಮಹಾಪ್ರಭುವನ್ನ ಭೇಟಿ ಮಾಡಿ ಅದಕ್ಕೆ ಮಾಡಿ ವಿಳಂಬ ಮಾಡ್ತಾ ಇದ್ದಾರೆ ಇಲ್ಲಿಂದ ಹೋದ ಅಷ್ಟು ಜನ ಸಂಸದರು ಬಾಯಿ ತೆಗಿತಾ ಇಲ್ಲ ಈಗ ಚುನಾವಣೆ ಹತ್ರ ಬಂದ ತಕ್ಷಣ ಕೋರ್ಟಿನ ಮೊರೆ ಹೋದ್ರೆ ಇನ್ನೊಂದು ಸುಂದರ ಹೇಳುತ್ತಾರೆ ನಾನಾ ಮರ್ಯಾದೆ ಆಚಿಕೆ ಏನಾರು ಇದೆಯಾ ಇವರುಗಳಿಗೆ ಇರ್ಲಿ நான் மொனி லடாக்குமே நோட்கண்டக்காக ஏன் ஆகி வாங்கச்சு நாட்கோசவ நடித்தோம் ஓகே ஹுத்தினாலி இல்லை திருபாத்திர சேன்கிறது அல்லது ஏன் சமஸை வாங்கச்சு சந்தன கேல மாதிரி அது துவேஷ வாதாவரணி ரோக வரணுன்னு கூத்துக்கொண்டு பிரார்த்தனை ரவீந்திரநாத் பட்டேல் அவர மாதிரி அஷ்டூல வரமாடித்தோம் அஹாப்பபுடைய சேகித்து கேடிகாரி இன்னொரு பிரயத்னா அல்ல ஜன ஹிமாலய வரலாறு தா அட்டியாததல்ல இல்ல மஞ்சு கருவி க்ளெமேட் சேஞ்ச் ஆகி இல்லை நான் வலுத்தா பிரதிகூல இதில் மழை இல்ல ஆ மஞ்சே கருவி உத்தர பார்த்து நதி நீர் நிலபேடி முன்ன தோந்தையாக இல்ல உசி நான் நீங்க ஓகே சுனாவணையில் வார்த்தை கொட்ட மாதிரி உபர்த்தி சபரேட் ஆக கடன கமிட்டி அந்த மாதிரி கொண்டு ஆ மாத்த நெனப்போ சரி நான் செல்ஃபோன் ஜொத்த மாதா இவரு கேட்க நீங்க இப்பொந்த நான் உபவச நிலி யாக்க நீங்க வதுகுடியோ முக்கிய மஹாபூர்வ சேரங்க வேஷுத்த ಬೆಳಗ್ಗೆ ಶುಭ ಹೋಗಿದೆ ಈ ಮಾತುಗಳ ವೇಷಗಳನ್ನ ನಾನು ನೋಡಿದ್ದೀನಿ ಬಹಳ ಸೂರ ನಮ್ಮ ಸಿನಿಮಾದಲ್ಲಿ ಒಂದು ಗಡಿನಲ್ಲಿ ಇರ್ತಿದ್ರು ಈ ವಿಲನ್ಗಳು ಅವ್ರ ವೇಷ ಹೆಂಗಪ್ಪ ನಡೆಸ್ಕೊಳೋ ತಕ್ಕಂತ ಒಂದು ಚುಕ್ಕಿ ಇಟ್ಕೊಂಡ್ರು ಇಟ್ಕೊಂಡ್ಬಿಟ್ರೆ ಅವ್ರು ಬೇರೆ ಇದೆ ಪೊಲೀಸ್ ನಡ್ಕೊಂಡು ಹೋಗ್ತಾರೆ ಬರ್ತಾರೆ ಅವ್ರು ಆ ಕಡೆ ಹೋದ ತಕ್ಷಣ ತೆಗಿಯೋದು ಅದಕ್ಕೆ ಇವರು ಸಾಕಷ್ಟು ವೇಷಗಳನ್ನ ಹಾಕೊಳ್ತಾ ಇರ್ತಾರೆ ಅವರ ತುಂಬಾ ಅಂತರ್ಪುರದ ಮಾತುಗಳು ಅವರ ಕಾಸ್ಟ್ಯೂಮರ್ಸ್ಗೆ ಗೊತ್ತು ಇನ್ನೊಬ್ಬರು ಗೊತ್ತಿಲ್ಲ ಏನು ಅಂತ ಕಾಸ್ಟ್ಯೂಮರ್ ಹೈದರಾಬಾದ್ ಅಲ್ಲಿ ಕಣ್ಣಾರೆ ನೋಡ್ದು ಅಲ್ಲೊಂದು ದೊಡ್ಡ ಒಂದು ಶಿಲೆಯ ಉದ್ಘಾಟನೆಗೆ ಮಹಾಪ್ರಭುಗಳು ಆಗಮಿಸುತ್ತಿದ್ರು ಬಂದಾಗ ಒಂದು ಪ್ಯಾಂಟು ಶರ್ಟ್ ಕೋಟು ಅಲ್ಲ ಬಂದು ಆದ್ರೆ ಒಂದು ಗಂಟೆ ನಿಮಿಷವಾಗಿ ಬಂದರು ಮಹಾಪ್ರಭುಗಳು ಹೈದರಾಬಾದ್ಗೆ ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ ಅವರ ಪುಷ್ಪ ವಿಮಾನದಲ್ಲಿ ಬಂದ ಇಳಿಕಲ್ಲ ಕರೆಕ್ಟ್ ಟೈಮ್ಗೆ ದಿಢೀರದ ಅಲ್ಲಿಯ ಒಂದು ಕೋಣೆಯೊಳಗೆ ಹೋದ್ರು ಕೋಣೆ ಒಂದಷ್ಟು ಮೇಕಪ್ ಒಳಗಡೆ ಬರ್ತಾರೆ ಅಷ್ಟು ವಿಭೂತಿ ಒಳಗೊಂಡು ನಲವತ್ತೈದು ನಿಮಿಷ ಮೇಕಪ್ ರೇ ಮನುಷ್ಯನಿಗೆ ಮಹಾಪ್ರಭು ನಲವತ್ತೈದು ನಿಮಿಷ ವಿಕಾರವಾಗಿ ವಿಭೂತಿಗಳನ್ನು ಬಳಕೊಂಡು ಒಂದು ಪಂಚೆ ಕಟ್ಕೊಂಡು ಶಲ್ಯ ಹಾಕೊಂಡು ಹಂಗೆ ಬಂದು ಸ್ವಾಮಿ ಅವರ ಜೊತೆ ಅವರ ಅಂಗರಕ್ಷಕರು ಸಹಾಯಿಸುತ್ತಲ್ಲ ಅವರು ಸಿಂಧು ಪಂಚೆ ಒಂದು ಜನವಾರ ಇವರು ಸುತ್ತೂ ಎಷ್ಟು ಭಯ ಆಗಿದೆ ದೇವಸ್ಥಾನದಲ್ಲೂ ಭಯ ಅವೆ ಮುಗೀತು ಕಾರ್ಯಕ್ರಮ ಹೊರಟು ಅಂದ್ರೆ ಹಾ ಮತ್ತೊಂದು ಮತ್ತೆ ಹೊರಗಡೆ ಬರ್ಬೇಕಾದ್ರೆ ಮುಂದಿನ ಕಾಸ್ಟ್ಯೂಮ್ ಮೇಲೆ ಹೊಟ್ಟರು ಕೆಳಗಿದ್ದ ಕಾಸ್ಟ್ಯೂಮ್ ಮೇಕಪ್ ಡಿಪಾರ್ಟ್ಮೆಂಟ್ ಅನ್ನು ನಾನು ಕೇಳಿದೆ ಅಲ್ಲ ಮಹಾಪುರದಲ್ಲಿ ಹೊರಟ್ರೂ ಅಲ್ಲಿ ಏನಂದ್ರೆ ಅಲ್ಲಿ ಬೇರೆ ಟೀಮ್ ಅಂದ್ರೆ ಅಲ್ಲೊಂದು ಕಾಸ್ಟ್ಯೂಮ್ ಟೀಮ್ ಇದು ಹಿಡಿದಂತೆ ಇದು ಮಹಾಪ್ರಭಗಳ ದಿನಚರಿ ಅದರಲ್ಲಿ பெகாவீங்கே நான் மாதாத்தி அல்ல நமக்கு மாதமும் ஜனசாமா ஜனசாமா நான் இல்ல நெறவ ஜனசிய முக்கிய அல்ல இதெல்லாம் மாதமேலி பதிலணை ஆக ஆ ஜனசாம விஷயங்களே முன் வந்த நமீ ஜன ஏன் கேள்வி அந்த மகாபிரபு இஷ்ட இல்லா ஜனக்கெல்லாம் மகாபிரபு துபா இடத்துல அபிவிரு கடி காய்த்தார்த்தே தசவா ஆர் தான் சுஸ்திர வந்து தகண்டார்த்தே இன்னொரு நம்ம சாவே அதாவது ஓட்டாக்கு அவர் மகாபிரபு மகப்பிரபு ஓட்டாக்கு ಒಬ್ಬ ಹೆಣ್ಮರು ನನ್ನ ಯಜಮಾನ್ಗಳ ಅವ್ರಿಗೆ ಒಂದಾಗ್ತಾನೆ ಅಂತ ಆತ್ಮೀಯ ಪ್ರಜೆಗಳೇ ನಂಗಲ್ಲ ಕತೆ ನಿಮಗೆ ಮಹಾತ್ ನಗ್ನತೆ ಏನು ಅಂತ ತೋರಿಸ್ತಾನೆ ನೀವು ನೋಡಿ ಕಾಸ್ಟೂ ನೋಡ್ತಾ ಇದ್ದೀನಿ ಗಡಿ ಕಾಯುವ ವೀರ ಆರ್ಥಿಕ ಸುಭದ್ರತೆ ತಂದ ವೀರ ಸರಿನಪ್ಪ ನಮ್ಮ ಗೆಳೆಯ ஏர்ப்போர்ட் பதிலாக மகாபுரம் ஏர் நோட்னா பிரச்சனை கேட்டேன் ஏர்ப்போர்ட்யா ஏர் கைல அதிகா ஏர் ஏர்ல ஆளூர் ஏர்ல காசி உட்காணுந்தே ಅವನು ಮಹಾ ಮಹಾಪ್ರಭು ಭಕ್ತ ಮುನ್ನೂರು ರೂಪಾಯಿ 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 ಇದು ಸರ್ಕಾರಕ್ಕೆ ಗೊತ್ತಿಲ್ಲ ಮಹಾಪ್ರಭುಗಳಿಗೆ ಅದರಿಕೆಗೆ ಹೋಗ್ತಾ ಇದೆ ಇದು ಮಹಾಪ್ರಭುಗಳ ವ್ಯಾಪಾರ ರಸ್ತೆಗಳು ಬದಲಾಗುತ್ತಿದೆ ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ಅಭಿವೃದ್ಧಿ ಆಗಲ್ಬೇಕು ಆದ್ರೆ ರಸ್ತೆ ಬದಲಾಗಿದೆ ಅವರು ಟೋಲ್ ಗೇಟ್ ಮಾಫಿಯಾಗ್ತಾ ನಿಮಗೆ ಸಾಮಾನ್ಯ ಜನರೇ ನೀವು ಟೋಲ್ ಪಾಸ್ ತಗೊಳ್ತೀರಲ್ಲ ಮಿನಿಮಮ್ ಬ್ಯಾಲೆನ್ಸ್ ನಾನೂರು ರೂಪಾಯಿ ಇಡಬೇಕು ನಿಮ್ ಜೋಬಿಂದ ನಾನೂರು ರೂಪಾಯಿನೇ ಒಂದು ಕೋಟಿ ಜನ ನಾನೂರು ರೂಪಾಯಿ ಇಟ್ಟರೆ ಆ ದುಡ್ಡು ಇರಬೇಕು ಸುಮ್ಮಗೆ ಅಲ್ಲ ಇರೋ ರಸ್ತೆಗಳು ಓಡಾಡೋದ್ರೆಲ್ಲ ಟೋಲ್ ಗೇಟ್ ನೋಡಿದಿರಲ್ವ ನೀವು ಜನರೆ ನಾನೂರು ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ನಿಮ್ಮ ಕಷ್ಟ ಆದ ದುಡ್ಡು ಕೋಟ್ಯಾಂತರ ನಾನೂರು ರೂಪಾಯಿ ಸೇರಿದ್ರೆ ಎಲ್ಲಿ ಬಂದು ಸಣ್ಣ ಸಣ್ಣ ವಿಷಯ ಯೋಚನೆ ಮಾಡಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು ನಮ್ಮ ಮಹಾಪ್ರಭುಗೋಸ್ಕರ ಕೊಡ್ತೀವಿ ಹತ್ತು ರೂಪಾಯಿ ಜಾಸ್ತಿ ಆದ್ರೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆದ್ರೆ ನಿಮ್ಮನ್ನ ಮಂದ ಮಾಡ್ತಿದಾರೆ ಮಹಾಪ್ರಭು ಅದು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿಲ್ಲ ನೀನು ಕುಣ್ಕೋ ಪೆಟ್ರೋಲ್ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗುತ್ತೆ ಆ ಗಾಡಿ ಕೊಟ್ಟು ನೀನು ಮಗುನ ಶಾಲೆಗೆ ಬಿಡಬೇಕಾದ್ರೆ ಶಾಲೆಯಲ್ಲಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಫೀಸ್ ಜಾಸ್ತಿ ಮಾಡಿದರೆ ಅಲ್ಲೊಂದು ನೂರು ರೂಪಾಯಿ ಜಾಸ್ತಿ ಆಗುತ್ತೆ ஜாஸ்திய ரூபாய் கொடு மங்கி கேட்க நான் இவரு மஹா சைனிக் ಅದೇ ಸೈನಿಕ ಒಬ್ಬ ಕಳಪೆ ಉಟ್ಟ ಅಂತ ವಿಡಿಯೋ ಮಾಡಿದ ಅದು ನಿಮ್ಮ ಕಣ್ಣು ಕಾಣಿಸ್ಬೇಕು ಅವನನ್ನ ಸಸ್ಪೆಂಡ್ ಮಾಡಿದ್ರು ಸತ್ಯಪಾಲ್ ಮಾಲೀಕ್ ಅಂತವರು ಪುಲ್ವಾಮಾ ನಿಲ್ಲಿಸ್ಬೋದಿತ್ತು ಪುಲ್ವಾಮಾನ ಅದು ತುಂಬಾ ಡೇಂಜರಸ್ ಆದ ರಸ್ತೆ ಅವರನ್ನ ಅಲ್ಲಿ ಕಲಿಸಬಹುದು ಒಂದು ಹೆಲಿಕಾಪ್ಟರ್ ಕಲಿಸ್ಕೋಣ ಅಂದ್ರೆ ಬೇಡ ಯಾರು ಮಹಾಪುರುಷಗಳು அது சோதரெல்லாம் உபயோகி முந்தினசல ஓட்டு கேட்ட ஹூத்தாத்தூர் சாவினா மகாபிரபு அந்த மாணே ஆ நலவத்து ஜனர மேலே ஆ மக்கள சத்தரல்ல நம்ம யோதிக் நானும் ஆ சோதர ஆ சோல்ஜர்ஸ் மெரவணியன இவெண்ட் தான் நெடுசோட்டும் மகாபிரபு ಆದರೆ ಪ್ರತಿಯೊಂದು ಶವಪೆಟ್ಟಿಗೆ ಎಲ್ಲಿ ಹೋಗ್ತಾ ಇತ್ತು ಅಂತ ನೋಡ್ತಿದ್ದೆ ಭಾರತ ಮೂಲೆ ಮೂರಳು ಹಳ್ಳಿಗಳಿಗೆ ಹೋಗ್ತಾ ಇತ್ತು ಅಂದ್ರೆ ದೇಶ ಕಾಯೋರು ನಮ್ಮ ರೈತರ ಮಕ್ಕಳೇ ದೇಶಕ್ಕೆ ಅನ್ನ ಕೊಡೋರು ನಮ್ಮ ರೈತರೇ ಅವರನ್ನ ಮೋಸ ಮಾಡಿದ ಮಹಾಪುರು ಸುಳ್ಳುಗಾರ ಇವರು ಅಂತ ನಿಮ್ಗೆ ಅರ್ಥ ಆಗಬೇಕು ನೂರು ಕಾಲ ರೈತರು ತಮಿಳುನಾಡಿನ ರೈತರು ನಿಂತಿದ್ರು ಕೂತಿದ್ರು ಅವರು ತಮಿಳ್ನಾಡು ಅವರು ತುಂಬಾ ಮೋರ್ ಎಮೋಷನ್ ಬೇರೆ ಬೇರೆ ಹಾಕೊಂಡು ಅಸ್ಥಿ ಪಂಜರ್ಗಳನ್ನ ಹಾಕೊಂಡು ನಿಂಬೆಯನ್ನು ಹಾಕೊಂಡು ನೂರು ದಿನಗಳ ಕಾಲ ತಂತರ್ ಮಂತ್ರ ಉಪವಾಸ ಮಾಡ್ತಾ ಇದ್ರು ಪ್ರತಿಭಟನೆ ಮಾಡ್ತಾ ಇದ್ರು ನಾನು ಅಲ್ಲಿಗೆ ಹೋದೆ ಒಂದು ದಿನ ತಿರುಗಿ ನೋಡ್ಲಿಲ್ಲ ಮಹಾಪ್ರಭು ಟೈಮ್ ಇಲ್ಲ ಅವ್ರಿಗೆ ಕೊನೆಗೂ ರೈತರು ಎದ್ದು ನಿಂತು ಹೊರಟ್ರೆ ಟ್ರಾಕ್ಟರ್ಗಳಿಗೆ ಕಂಬಿಗಳು ರಸ್ತೆಗಳನ್ನ ಅಗದಿದ್ದು ಡ್ರೋನ್ಗಳಲ್ಲಿ ಅವ್ರನ್ನ ಕಳಿಸಿದ್ದು ಇದನ್ನೆಲ್ಲ ನೀವು ಅವ್ರನ್ನ ಕ್ಷಮಿಸ್ತೀರಾ ಆ ಮಹಾಪ್ರಭುವಿನ

மாயிடு மாதிரி மாதாடித்தேன் நம்ம அர்த்த ஆகி நீங்க முதலிகாரிய ரெட்சணா ஆ சர்வாதி அஹங்க தியான மகாபிரபு நான் நோடத்தே நான் மகாபிரபு இல்ல மாதமும் முந்தே ஹேத்தினேன் அல்ல மகாபிரபு ஒளரே துணு ஆகலா அந்த ட்ரெண்டு சேர்ஸ் கண்டித்து சுபிரீம் கோர்ட் தோண்ட எலக்டான் பாந்தவ்யா இது முழுவாக இருக்கும் எட்டு சாயிந்தே எம்எல்ஏதாக்கெல்விகளை கடோதா டுபு தா சாப்பேனோ எல்லா ಮೊನ್ನೆ ಬಿದ್ದ ಟನಲ್ ಇದೆಯಲ್ಲ ಆ ಟನಲ್ಗೆ ಬಾಂಡ್ ತಗೊಂಡು ಇದು ಕೊಟ್ಟಿದ್ದಾರೆ ನಲ್ಲಿ ಜನ ತಪ್ಪಾದ ತಪ್ಪಿಸ್ ತಗೊಂಡು ಆ ಬಾಂಡ್ನ ಇಡೀ ಹಳೆಗಳ ತೆಗೆದು ನೋಡಿದ್ರೆ ಆ ಕಳಪೆ ಔಷಧಿ ಮಾಡಿದ ಕಂಪನಿಯಿಂದ ನೂರಾರು ಕೋಟಿ ಬಾಂಡ್ ತಗೊಂಡು ಕಮಿಷನ್ ಕೊಟ್ಟಿದ್ದಾರೆ ಈ ಮಹಾಪ್ರಭು ಈ ಕೋಡೆ ಯಾರ ನೀವೆ ನೀವೇ ಸಾವಿರಾರು ರೂಪಾಯಿ ತಗೋ ರೇಡ್ ಮಾಡೋದು ಇಡೀ ಭಾರತ ದೇಶದಲ್ಲಿ ಇಡೀ ರೇಡ್ ಆಗಿದ್ದ ಮೂರು ಪರ್ಸೆಂಟ್ ಅಲ್ಲಿ ತೊಂಬತ್ತು ಪರ್ಸೆಂಟ್ ಅರಸ್ಟೇ ಮಾಡಿಲ್ಲ ಯಾಕೆಂದ್ರೆ ರೇಡ್ ಆದ ತಕ್ಷಣ ಅವ್ರು ಬಿಜೆಪಿ ಸೇರ್ಕೊಂಡಿದ್ದಾರೆ ವಾಷಿಂಗ್ ಮಿಷಿನ್ ಒಳಗಡೆ ಪುಣ್ಯಕ್ಷೇತ್ರಗಳು ಸೇರ್ಕೊಂಡಿದ್ದಾರೆ ಅಂದ್ರೆ ಎಂತಹ ನಾಚಿಕೆ ದುರಹಂಕಾರಿ ಪಕ್ಷ ನೋಡಿ ಅದು ಕೋಲೆಗಳು ಇವರ ದೊಡ್ಡರಾಟದಲ್ಲಿ ಮಂಗಗಳಾಗುವುದು ನೀವು ಸಾಮಾನ್ಯ ಜನ ಪ್ರತಿಯೊಂದನ್ನು ಪ್ರಶ್ನಿಸದೆ ನೀವು ಇಲ್ದಿದ್ರೆ ನಿಂದ ಅಂತ್ಯ ಅವರು ಚೆನ್ನಾಗಿದ್ದಾರೆ ಪುಷ್ಪ ವಿಮಾನ ಊಟ ಸಂವಿಧಾನ ಬದಲಾಯಿಸುವುದು ಒಂದೇ ಪಕ್ಷ ಒಂದೇ ಒಂದೇ ಭಾಷೆ ಒಂದೇ ಪಕ್ಷ ಒಂದೇ ಮಹಾಪ್ರಭು ಅಂತಿರುವ ಮಹಾಪ್ರಭು ಎರಡು ನಾಲಿಗೆ ಎರಡು ನಾಲಿಗೆಯು ಈ ಮಹಾಪ್ರಭು ಅದನ್ನು ನಾವು ಅರ್ಥ ಮಾಡಿಕೊಂಡು ಬೆಳಗಾವಿ ಜಂತ ಜನ ಸ್ವಲ್ಪ ವಿಚಾರ ಮಾಡ್ರಿ ಯಾಕಿಂದ ನಿಂತಿರಿ ವಿಚಾರ ಮಾಡ್ರಿ ಸ್ಮಾರ್ಟ್ ಸಿಟಿ ಅಂತ ತೋರಿಸ್ರಿ ಎಲ್ಲ ಸ್ಮಾರ್ಟ್ ಸಿಟಿ ಒಂದಷ್ಟು ರೋಡ್ ಹಿಂಗ ಮಾಡೋಣ ಒಂದು ನೋಡ್ರಿ ಒಂಬತ್ತು ಎಂಪಿಗಳು ಹಳ್ಳಿಯನ್ನು ಲದ್ದು ತೆಗೆದುಕೊಂಡು ಒಂದು ಮಾಡೆಲ್ ವಿಲೇಜ್ ಮಾಡ್ತೀನಿ ಅಂತ ಹತ್ತು ವರ್ಷ ಆದ್ರೆ ಹೇಳ ಒಂದು ವಿಲೇಜ್ ತೋರಿಸಿ ನನಗೆ ಒಂದು ವಿಲೇಜ್ ಒಂದು ಹಳ್ಳಿ ತೋರಿಸಿ ಒಂದೂ ಮಹಾಪ್ರಭುವಿನ ಅವನತಿ ಹತ್ರ ಬಂದಿದೆ ಅದಕ್ಕೆ ಒಂದು ಸಣ್ಣ ಕತೆ ಹೇಳಿ ಆಕರ್ ಪಟೇಲ್ ಅವರು ಒಂದು ಅದ್ಭುತವಾದ ಐದು ಗುರುಗಳ ಕತೆ ಹೇಳಿದ್ದಾರೆ ಮಹಾಪ್ರಭುವಿನ ನಂತರ ಯಾರು ಹಣವನ್ನು ಅದನ್ನ ಅದನ್ನು ಅವರ ಪರಿಸ್ಥಿತಿ ಚುನಾವಣೆಯಲ್ಲಿ ಏನಾಗುತ್ತೆ ಅಂದ್ರೆ ಮಹಾಪ್ರಭುಗಳು ಬೆಳಗಾವಂತ ಒಂದು ಊರಿನಲ್ಲಿ ಒಂದು ಊರು ಹೊರಗಡೆ ಒಂದು ದೊಡ್ಡ ಸುಸಜ್ಜಿತ ಆಸ್ಪತ್ರೆಯ ಉದ್ಘಾಟನೆಗೆ ಬರ್ತಿದ್ದಾರೆ ಎಲ್ಲಾ ಮಾಧ್ಯಮದವರು ನಿಂತಿದ್ದಾರೆ ಅವರು ಪುಷ್ಪ ವಿಮಾನದಲ್ಲಿ ಇಳಿದು ಅವರು ಬರುವ ರಥಕ್ಕೆ ಇಲ್ಲಿಯ ಎಂಪಿಗಳೆಲ್ಲ ಹೂವಿನ ಇದನ್ನು ಮಾಡ್ತಿದ್ದಾರೆ ಹೊರಗೆ ಬಂದು ವೇದಿಕೆ ಹತ್ತಿದ ಮಹಾಪ್ರಭು ವೇದಿಕೆಯಲ್ಲಿದ್ದವರೆಲ್ಲ ಹೊರಗಡೆ ಹೋದು ಈ ಕಡೆ ಆಂಗಲ್ ಇಂದ ನೋಡಿದ್ರೆ ಈ ಕ್ಯಾಮೆರಾ ಸರಿ ಇಲ್ಲ ಅಂದ್ರೆ ಮಾಡಿದ್ರೆ ಈ ಕಡೆ ಬಂತು ಕ್ಯಾಮರಾ ಆಂಗಿನಾಭಿನಯದಿಂದ ಏನೇನೋ ಸುಳ್ಳುಗಳ ಮಹಾಪುರಾಣ ಹೇಳ್ತಾ ಹೇಳ್ತಾ ಇದ್ದಾರೆ ಜನ ನೋಡ್ತಾ ಇದ್ದಾರೆ ಮಂಟ ಮುಖರು ದಿಢೀರಂತ ಕುಸುತ್ತಿದ್ರಂತೆ ಮಹಾಪುರ ಸ್ಟೇಜ್ ಹತ್ರ ಓದ್ತಿಲ್ಲ ಅದು ಒಂದು ನಾಟಕರಂತೆ ಸ್ವಲ್ಪ ಅಂಗರಕ್ಷಕರಿಗೆ ಗೊತ್ತಾ ಗೊತ್ತಾಯ್ತಂತೆ ಇಲ್ಲ ಏನೋ ಸುಸ್ತಾಗಿ ಬಿದ್ದವ್ರೆ ಅಂತ ಅಂತರ ಅವರೇ ಸುಸ್ತಾಗಿ ಬಿದ್ದಿದ್ದಾರೆ ಆಸ್ಪತ್ರೆ ಉದ್ಘಾಟನೆಗೆ ಬಂದು ಬಿದ್ದವ್ರೆ ಹಿಂದ್ಗಡೆ ಆಸ್ಪತ್ರೆ ತಾನೆ ಆಸ್ಪತ್ರೆ ತಾನೆ ಬರದೇ ಇಲ್ಲೇ ತಗೊಂಡೋಗೋಣ ಆದ್ರೆ ಒಳ್ಳೆಯಂತೆ ಆಸ್ಪತ್ರೆ ಇಲ್ಲ ಡಾಕ್ಟರ್ ಇಲ್ಲ ಮೆಡಿಸಿನ್ಸ್ ಇಲ್ಲ ಎಂತಹ ಈ ಮಹಾಪ್ರಭು ಉದ್ಘಾಟನೆ ಮಾಡ್ತಿರಲ್ಲ ಇಂತವೇ ಈ ಸತ್ಯ ಈ ನಗ್ನತೆ ಬಯಲಾಗಬೇಕು ಅಂಡ್ ನೀವು ಮಾಧ್ಯಮಗಳು ಕೇಳ್ತೀನಿ ಹೆಂಗ್ ಕೊಂಡ್ಕೊಂಡು ಅಂದ್ರೆ ಸಾವಿರ ರೈತರ ನೋವಿಗೆ ನೀವು ಪ್ರತಿಕ್ರಿಯಿಸಲ್ಲ ಸಾವಿರ ಕೋಟಿ ಖರ್ಚು ಮಾಡೋ ಮದುವೆ ಸಂಭ್ರಮಿಸ್ತೀರಿ ಇದು ಸಂಸ್ಕೃತಿ ಅಲ್ಲ ವಿಕೃತಿ ಜನರ ನೋವನ್ನ ತಲುಪಿಸಿ ನಮ್ಮ ಆತಂಕವನ್ನ ಜನಕ್ಕೆ ತಲುಪಿಸಿ ನೀವು ಇವತ್ತಲ್ಲ ನಾಳೆ ನಮ್ಮ ಮೊನ್ನೆ ನೋಡ್ತಿದ್ರೆ ಈ ಬೂಟ್ ನೆಕ್ತಾರಂತೆ ಬೂಟ್ ನೆಕ್ ಆ ಗೂಟೆ ತಿನ್ಬೇಕಾಗತ್ತೆ ಇದ್ದೇಳಿ ಈ ಮಹಾಪ್ರಭುಗಳು ಅಂತವರು ಯಾವತ್ತೂ ಪರ್ಮನೆಂಟ್ ಅಲ್ಲ ಬರ್ತಾರೆ ಹೋಯ್ತಾರೆ ನಾನು ನೀವು ಪರ್ಮನೆಂಟು ಇದು ನಮ್ಮ ದೇಶ ನಮ್ಮ ಧರ್ಮ ನಮ್ಮ ಭಾಷೆ ದಯವಿಟ್ಟು ಬೆಳಗಾವಿಯ ಜನತೆಗೆ ನಾನು ಕೇಳ್ಕೊಳ್ತಿರೋದು ಕರ್ನಾಟಕಕ್ಕೆ ನಮ್ಮ ನುಡಿಗೆ ನಮ್ಮ ನಾಯಕ ಬೇಕು ಅಲ್ಲಿಯೂ ನೋಡಿ ಅವನ ಮುಖ ನೋಡಿ ಓಟ್ ಹಾಕೋದಲ್ಲ ನಿಮ್ಮ ಪ್ರತಿನಿಧಿಗೆ ಓಟ್ ನಿಮ್ಮ ನೋವನ್ನ ನಿಮ್ಮ ಮಾತನ್ನ ನಿಮ್ಮ ಭಾಷೆಯನ್ನ ನಿಮ್ಮ ಸಮಸ್ಯೆಯನ್ನ ಅಲ್ಲಿ ತಗೊಂಡೋಗ ಪಾರ್ಲಿಮೆಂಟ್ಗೆ ರಾಜ್ಯಸಭೆಗೆ ಅವ್ರ ಮುಖ ನೋಡಿ ಓಟ್ ಹಾಕಿದ್ರೆ ಕನ್ನಡ ರಾಮತ್ ಓಟ್ ಹಾಕದಾಗೆ ಇರುತ್ತೆ ದೇಶದ ಮೊದಲ ಪ್ರಧಾನಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇಂಥವರನ್ನು ಬಂದ್ರೆ ದೇಶ ಆಗುತ್ತೆ ಅನ್ರಿ ನಿಮ್ಮ ಇಷ್ಟು ಲಕ್ಷ ಜನರ ಓಟನ್ನುವ ಗೆಲ್ಲುವ ಬಿಜೆಪಿಯ ಅಭ್ಯರ್ಥಿ ಆ ಮಹಾಪ್ರಭುಗೆ ಒಂದು ರೋಗನೇ ಅದನ್ನು ಮಾಡಬೇಡಿ ಎಚ್ಚೆತ್ತುಕೊಳ್ಳಿ ನಮ್ಮ ರಾಜ್ಯ ನಮ್ಮ ನಾಡು ನಮ್ಮ ಪ್ರದೇಶ ನಮ್ಮ ಮಕ್ಕಳು ನಮ್ಮ ಭವಿಷ್ಯ ನಮ್ಮ ಮುಂದಿನ ಪೀಳಿಗೆ ಬದುಕಬೇಕು ಅಂದ್ರೆ ಸರಿಯಾದ ಪ್ರತಿನಿಧಿಯನ್ನ ನಮ್ಮ ಪ್ರತಿನಿಧಿಯನ್ನ ಒಬ್ಬ ಯುವ ಪ್ರತಿನಿಧಿಯನ್ನ ನಮಗೆ ಸಿಗುವ ಪ್ರತಿನಿಧಿಯನ್ನ ಆರಿಸಿ ಯಾರದೋ ಮುಖ ನೋಡ್ಕೊಂಡು ಇವನು ಓಟ್ ಹಾಕಬೇಡಿ ಆಮೇಲೆ ನಿಮಗೆ ಕೇಳುವ ಹಕ್ಕಿರಲ್ಲ ಪ್ರಶ್ನಿಸುವ ಹಕ್ಕಿರಲ್ಲ ದಯವಿಟ್ಟು ನಿಜವಾದ ದೇಶ ಭಕ್ತರಾದರೆ ನಿಜವಾದ ಮನುಷ್ಯರಾದರೆ ಈ ಸರ್ವಾಧಿಕಾರಿಯನ್ನ ಇಳಿಸುವ ಜವಾಬ್ದಾರಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ